ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ನೂತನ ಸಂವತ್ಸರ ಪ್ರಾರಂಭ ಹಾಗೂ ವಸಂತ ಋತುವಿನ ಆರಂಭದ ದಿನಗಳಲ್ಲಿ ನಾವುಗಳು ವೃಕ್ಷಗಳಲ್ಲಿ ಹೊಸ ಚಿಗುರು, ಎಲ್ಲ ಕಡೆಯಲ್ಲೂ ಕೂಡ ಹಸಿರು ತುಂಬಿದ ವಾತಾವರಣವನ್ನು ನಾವು ಕಾಣುತ್ತೇವೆ. ಇದು ನಿಜವಾದಂತಹ ಹೊಸ ವರ್ಷ. ಹಳೆಯ ಕಹಿಯೊಂದಿಗೆ ಹೊಸ ಹರುಷದೊಂದಿಗೆ ನವವಸಂತಕ್ಕೆ ಕಾಲಿಡುವ ಸಂಕೇತವೇ ಈ ಯುಗಾದಿ. ಈ ಯುಗಾದಿ ಅನ್ನೋದು ಅಶ್ವಿನಿ ನಕ್ಷತ್ರಕ್ಕೆ ರವಿಯು ಪ್ರವೇಶಿಸುವ ಕಾಲವನ್ನು ಹೊಸ ವರ್ಷ ಎಂದು ಪರಿಗಣಿಸುತ್ತಾರೆ. ಇದೇ ಸೌರಮಾನ ಯುಗಾದಿ. ನಮ್ಮಯ ಹಿಂದೂ ಸಂಸ್ಕೃತಿಯಲ್ಲಿ ರಂಗೋಲಿಗೆ ತನ್ನದೇ ಆದಂತಹ ಪ್ರಾಮುಖ್ಯತೆ ಅನ್ನೋದು ಇದೆ. ಮನೆಯ ಮುಂದೆ, ಹೊಸ್ತಿಲ ಮೇಲೆ, ದೇವರ ಮುಂದೆ, ತುಳಸಿ ಕಟ್ಟೆಯ ಮುಂದೆ ರಂಗೋಲಿ ಇದ್ದರೆ ಅದು ಶುಭದ ಸಂಕೇತ. ರಂಗೋಲಿ ಇಲ್ಲದ ಮನೆ ಎಂದರೆ ಅದು ಅಶುಭ ಎಂಬ ನಂಬಿಕೆ ಇದೆ. ಇಂದಿನ ಕಾಲದಲ್ಲಿ ರಂಗೋಲಿ ಇಲ್ಲದ ಮನೆಗೆ ಸಾಧು ಸಂತರು ಬರುತ್ತಿರಲಿಲ್ಲವಂತೆ. ಹಾಗೆಯೇ ಮನೆಗೆ ತಳಿರು ತೋರಣವನ್ನು ಏಕೆ ಕಟ್ಟುತ್ತಾರೆ ಅಂದರೆ, ತಮ್ಮ ಮನೆಗಳನ್ನು ಮಾವಿನೆಲೆಯ ತೋರಣಗಳಿಂದ ಅಲಂಕರಿಸುವ ಮೂಲಕ ಶಿವ ಮತ್ತು ಪಾರ್ವತಿ ದೇವಿಯ ಮಕ್ಕಳಾದ ಗಣೇಶ ಹಾಗೂ ಕಾರ್ತಿಕೇಯರಿಗೆ ಮಾವಿನಕಾಯಿಗಳು ಅಂದರೆ ತುಂಬ ಇಷ್ಟ ಎಂಬ ಪ್ರತೀತಿಯೂ ಕೂಡ ಇದೆ. ಆದ್ದರಿಂದ ಈ ದೇವರುಗಳ ಕೃಪೆ ಅನ್ನೋದು ನಮ್ಮ ಮೇಲೆ ಇರಲಿ ಎಂದು ಜನರು ಮಾವಿನ ತೋರಣಗಳಿಂದ ಮನೆಯನ್ನು ಅಲಂಕರಿಸುತ್ತಾರೆ. ಈ ಮಾವಿನ ತೋರಣ ಎಂಬುದು ಒಟ್ಟು ಕುಟುಂಬದ ಸಂಕೇತ. ಹಸಿರಾದ ಮಾವಿನ ಎಲೆಗಳನ್ನು ತಂದು ಅದನ್ನು ತೋರಣ ಕಟ್ಟಿ ಮನೆಯ ದ್ವಾರ ಬಾಗಿಲಿಗೆ ಹಾಕುವುದು ಒಂದು ಪದ್ಧತಿ. ಈ ಹಸಿರಾದ ಮಾವಿನ ಎಲೆ ಅನ್ನೋದು ಶುಭ ಸೂಚನೆಯ ಸಂಕೇತ. ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ಸಕಾರಾತ್ಮಕವಾದಂತಹ ವಾತಾವರಣವನ್ನು ಚೆಲ್ಲುತ್ತದೆ. ಹಾಗೆಯೇ ಕೆಟ್ಟ ದೃಷ್ಟಿಯಿಂದ ನಮ್ಮ ಮನೆಯನ್ನು ಹಾಗೂ ಮನೆಯಲ್ಲಿನ ಸದಸ್ಯರನ್ನು ರಕ್ಷಿಸುತ್ತದೆ ಎಂಬ ಪುರಾತನ ನಂಬಿಕೆಯಾಗಿದೆ. ಇನ್ನು ಈ ಯುಗಾದಿಯಂದು ನಾವುಗಳು ತೇಲಾಭ್ಯಂಜನ ಅಂದರೆ ಎಣ್ಣೆ ಸ್ನಾನವನ್ನು ಮಾಡುವಂತಹ ಆಚರಣೆ ಅನ್ನೋದು ಇದೆ. ನಾವುಗಳು ದೀಪಾವಳಿಗೆ ಹೀಗೆ ಮಾಡುತ್ತೇವೆ. ಆದರೆ ಯುಗಾದಿಯಂದು ಕೂಡ ಈ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಬೇಕು. ಇದನ್ನು.
ತೈಲ ಅಭ್ಯಂಜನ ಸ್ನಾನ ಎಂದು ಕರೆಯಲಾಗುತ್ತದೆ. ಯುಗಾದಿಯಂದು ಬೇಗನೆ ಎದ್ದು ಪ್ರತಿಯೊಬ್ಬರೂ ಕೂಡ ಎಣ್ಣೆ ಸ್ನಾನ ಮಾಡಬೇಕು. ಈ ದಿನದಂದು ನಾವುಗಳು ಬ್ರಹ್ಮ ಪೂಜೆಯನ್ನು ಮಾಡಬೇಕು. ಯುಗಾದಿಯಂದು ಬ್ರಹ್ಮದೇವರು ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಕಾರಣದಿಂದಾಗಿ ಬ್ರಹ್ಮ ಪೂಜೆ ಮಾಡಲಾಗುತ್ತದೆ. ಅಂದಿನ ದಿನ ಪ್ರಾತಃ ದೇವರ ಪ್ರತಿಮೆಗೆ ತೈಲಾಭಿಷೇಕ ಮಾಡಿ ನಂತರ ಆ ತೈಲದಿಂದ ಪ್ರತಿಯೊಬ್ಬರೂ ಕೂಡ ಅವಶ್ಯವಾಗಿ ತೈಲ ಅಭ್ಯಂಗ ಸ್ನಾನ ಮಾಡಬೇಕು. ದೇಹಕ್ಕೆ ಹರಳೆಣ್ಣೆ ಹಚ್ಚಿಕೊಂಡು ಅಭ್ಯಂಗ ಸ್ನಾನ ಮಾಡುವುದು ನಿಯಮ. ಹರಳೆಣ್ಣೆ ದೇಹವನ್ನು ಗಟ್ಟಿಗೊಳಿಸುವುದಲ್ಲದೆ ಅನೇಕ ಚರ್ಮ ರೋಗಗಳನ್ನು ನಿವಾರಿಸುತ್ತದೆ. ಗಾಯ, ಚರ್ಮದ ಮೇಲೆ ಆದಂತಹ ಕಲೆಗಳನ್ನು ಹೋಗಲಾಡಿಸಲು ಹರಳೆಣ್ಣೆ ಉಪಕಾರಿ. ಸಣ್ಣ ಪುಟ್ಟ ಉಳುಕಿದ ನೋವುಗಳನ್ನು ಸಹ ಕಡಿಮೆ ಮಾಡುತ್ತದೆ. ಹರಳೆಣ್ಣೆ ಹಚ್ಚಿ ದೇಹಕ್ಕೆ ಮಸಾಜ್ ಮಾಡಿ 30 ಇಲ್ಲವೇ 40 ನಿಮಿಷಗಳ ನಂತರ ಅಭ್ಯಂಗ ಸ್ನಾನ ಅಂದರೆ ಹಿತವಾದಂತಹ ಬಿಸಿ ನೀರಿನಿಂದ ತಲೆ ಸ್ನಾನ ಮಾಡಿದರೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ದೊರೆಯುತ್ತದೆ. ಈ ಹರಳೆಣ್ಣೆಗೆ ಬದಲಾಗಿ ನಾವುಗಳು ಎಳ್ಳೆಣ್ಣೆಯನ್ನು ಸಹ ಉಪಯೋಗಿಸಬಹುದು. ಈ ರೀತಿ ಎಣ್ಣೆಯನ್ನು ಹಚ್ಚಿಕೊಳ್ಳುವಾಗ ನಾವುಗಳು ಸಪ್ತ ಚಿರಂಜೀವಿಗಳ ಮಂತ್ರವನ್ನು ಹೇಳಬೇಕು. ಆ ಮಂತ್ರ ಅನ್ನೋದು ಒಮ್ಮೆ ನೋಡೋಣ. ಅಶ್ವತ್ಥಾಮ ಬಲಿರ್ವ್ಯಾಸಃ ಹನುಮಾಂಚ ವಿಭೀಷಣಃ ಕೃಪಃ ಪರಶುರಾಮಚ್ಚ ಸಪ್ತೈತೆ ಚಿರಂಜೀವಿನಃ. ಈ ಮಂತ್ರನ ಹೇಳುತ್ತಾ ನಾವು ನಮ್ಮಯ ಶರೀರಕ್ಕೆ ಮಸಾಜ್ ಮಾಡಬೇಕು. ಈ ರೀತಿ ಅಭ್ಯಂಗನ ಸ್ನಾನವನ್ನು ಮಾಡಿದ ನಂತರ ನಾವುಗಳು ಹೊಸ ಬಟ್ಟೆಗಳನ್ನು ಧರಿಸಿ ಭಗವಂತನ ವಿಶೇಷ ಪೂಜೆಯನ್ನು ಮಾಡಬೇಕು. ಈ ಯುಗಾದಿಯಂದು ಇಷ್ಟ ದೇವತೆಯ ಪೂಜೆಯನ್ನು ಮಾಡಬಹುದು. ಈ ದಿನದಲ್ಲಿ ಎಲ್ಲ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಅನ್ನೋದು ನಡೆಯುತ್ತದೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಯುಗಾದಿಯಂದು ದೇವದೇವತೆಗಳನ್ನು ಪೂಜಿಸಲಾಗುತ್ತದೆ. ಭಕ್ತರು ಗಣಪತಿ ಪೂಜೆ, ಲಕ್ಷ್ಮೀ ಪೂಜೆ, ಉಮಾಮಹೇಶ್ವರ ಪೂಜೆ, ನಾರಾಯಣ ಪೂಜೆ, ಹೀಗೆ ಅವರಿಗೆ ಇಷ್ಟ ಬಂದಂತಹ ದೇವದೇವತೆಗಳ ಆರಾಧನೆಯನ್ನು ಮಾಡುತ್ತಾರೆ. ಜೀವನದಲ್ಲಿ ಸುಖ ಹಾಗೂ ಸಂತೋಷವನ್ನು ಪಡೆಯಬೇಕಾದರೆ ಈ ಪೂಜೆಗಳನ್ನು ನಾವು ಮಾಡಲೇಬೇಕು.
ಇನ್ನು ಈ ವರ್ಷದಲ್ಲಿ ಎಲ್ಲ ಕಾರ್ಯಗಳಲ್ಲಿ ಕಹಿ ಅನುಭವವಾಗುತ್ತಾ ಇಲ್ಲವೇ ಸಿಹಿ ಫಲ ದೊರೆಯುತ್ತಾ ಎಂಬ ಕುರುಹಾಗಿ ಬೇವು ಬೆಲ್ಲ. ಸೂರ್ಯನ ತಾಪ ಹೆಚ್ಚಿರುವ ಈ ಕಾಲದಲ್ಲಿ ಬೇವು ಬೆಲ್ಲ ತಿನ್ನುವುದರಿಂದ ನಮ್ಮಯ ಶರೀರ ಅನ್ನೋದು ವಜ್ರಕಾಯವಾಗುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಈ ಹಬ್ಬದಂದು ನಾವುಗಳು ಒಬ್ಬಟ್ಟು, ಮಾವಿನಕಾಯಿ ಚಿತ್ರಾನ್ನ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಆಮೇಲೆ ಮನೆ ಮಂದಿಯೆಲ್ಲ ಕುಳಿತು ಒಟ್ಟಿಗೆ ಊಟ ಮಾಡುತ್ತಾರೆ. ಈ ಯುಗಾದಿಯ ದಿನ ಸುಖದ ಸಂಕೇತವಾದ ಬೆಲ್ಲವನ್ನು ಮತ್ತು ಕಷ್ಟದ ಸಂಕೇತವಾದ ಬೇವನ್ನು ಸಮಾನವಾಗಿ ಸ್ವೀಕರಿಸುವರು. ಈ ಬೇವು ಬೆಲ್ಲದ ಮಿಶ್ರಣವನ್ನು ತಿನ್ನುವಾಗ ಹೇಳುವಂತಹ ಶ್ಲೋಕ ಅನ್ನೋದು ಈಗ ನೋಡೋಣ. ಶತಾಯು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ. ಈ ಮಂತ್ರದಿಂದ ಬೇವು, ಬೆಲ್ಲ, ಮೆಣಸು, ಜೀರಿಗೆ, ಅಜವಾನ ಹಾಗೂ ಇಂಗು ಇವುಗಳ ಮಿಶ್ರಣವನ್ನು ನಾವು ತಿನ್ನಬೇಕು. ಸರ್ವರಿಗೂ ಕೂಡ ಸುಖ ಶಾಂತಿ ಆಗಲಿ ಅಂತ ಭಗವಂತನನ್ನು ಪ್ರಾರ್ಥಿಸಬೇಕು. 100 ವರ್ಷಗಳ ಆಯುಷ್ಯು, ಸದೃಢ ಆರೋಗ್ಯ, ಸಕಲ ಸಂಪತ್ತುಗಳ ಪ್ರಾಪ್ತಿಗಾಗಿಯೂ ನಾವುಗಳು ಸಕಲ ಅರಿಷ್ಟ ನಿವಾರಣೆಗಾಗಿಯೂ ಬೇವು ಬೆಲ್ಲದ ಸೇವನೆಯನ್ನು ಮಾಡುತ್ತೇವೆ. ಆಮೇಲೆ ಮನೆಯಲ್ಲಿ ದೊಡ್ಡವರ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡೆಯುವುದು ಎಲ್ಲ ರೀತಿಯಲ್ಲಿಯೂ ಕೂಡ ಒಳ್ಳೆಯದು ಎಂಬುದು ಪುರಾತನ ರೂಢಿ ಸಂಪ್ರದಾಯವಾಗಿದೆ. ಇನ್ನು ಈ ಬೇವು ಬೆಲ್ಲ ಏಕೆ ಅನ್ನೋದು ಸಾಮಾನ್ಯವಾಗಿ ಯುಗಾದಿ ಬರುವುದು ಬೇಸಿಗೆ ಕಾಲದಲ್ಲಿ. ಈ ಬೇಸಿಗೆಯಲ್ಲಿ ದೇಹದ ಉಷ್ಣತೆ ಅನ್ನೋದು ಹೆಚ್ಚಾಗಿರುತ್ತದೆ. ಅಲ್ಲದೆ ಬಿಸಿಲಿನಿಂದ ಒಣಕೆಮ್ಮು ಅನ್ನೋದು ಜಾಸ್ತಿಯಾಗಿ ದೇಹ ತಂಪಾಗಲು, ಉಷ್ಣತೆಯನ್ನು ಶಮನ ಮಾಡಲು ಬೇವು ಬೆಲ್ಲ ಅನ್ನೋದು ಸಹಾಯಕ. ಈ ಬೆಲ್ಲ ರಕ್ತ ಶುದ್ಧೀಕರಣದ ಜೊತೆಗೆ ದೇಹದಲ್ಲಿ ಒಣ ಕಫವನ್ನು ಹೊರ ಹಾಕುತ್ತದೆ. ಅಲ್ಲದೆ ಬೇವು ದೇಹದಲ್ಲಿನ ಶಾಖವನ್ನು ನೀಗಿಸುತ್ತದೆ. ಈ ಬೇವು ಅನ್ನೋದು ಸರ್ವರೋಗಕ್ಕೆ ರಾಮಬಾಣವಿದ್ದಂತೆ.
ದೇವರ ಪೂಜಾ ಸಮಯದಲ್ಲಿ ಪಂಚಾಂಗ ಪೂಜೆ ಮಾಡಬೇಕು. ಸಾಯಂಕಾಲ ಗೋಧೂಳಿ ಮುಹೂರ್ತದಲ್ಲಿ ಬ್ರಾಹ್ಮಣರಿಂದ ಪಂಚಾಂಗ ಶ್ರವಣ ಮಾಡಬೇಕು. ಈ ಪಂಚಾಂಗ ಶ್ರವಣ ಮಾಡುವ ಉದ್ದೇಶ ಅಂದರೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಪಂಚಾಂಗಕ್ಕೂ ಕೂಡ ಪೂಜೆ ಮಾಡಲಾಗುತ್ತದೆ. ಕುಟುಂಬದ ಹಿರಿಯ ವ್ಯಕ್ತಿಯು ಈ ಪಂಚಾಂಗವನ್ನು ಪಠಿಸುವ ಮೂಲಕ ಮುಂದಿನ ದಿನಗಳಲ್ಲಿನ ಭವಿಷ್ಯದ ಸ್ಥಿತಿಗತಿಗಳ ಬಗ್ಗೆ ಹೇಳುತ್ತಾರೆ. ಈಗ ನಾವು ಈ ಯುಗಾದಿಯ ಚೈತ್ರ ಮಾಸದ ವಿಶೇಷದ ದಾನಗಳ ಬಗ್ಗೆ ತಿಳಿಯೋಣ. ಚೈತ್ರ ಶುದ್ಧ ಪ್ರತಿಪಾದದಿಂದ 4 ತಿಂಗಳವರೆಗೆ ನಾವು ಅರವಟ್ಟಿಗೆ ನಡೆಸುವುದು ಅತ್ಯಂತ ಪುಣ್ಯಕರ. ಹಾಗೆಯೇ ಪ್ರಾಣಿ ಪಕ್ಷಿ ಎಲ್ಲ ಜೀವಿಗಳಿಗಾಗಿ ನಾವುಗಳು ನೀರಿನ ವ್ಯವಸ್ಥೆ ಮಾಡುವುದು ಇನ್ನೂ ಪುಣ್ಯದಾಯಕ. ವಿಶೇಷವಾಗಿ ವಸಂತ ಋತುವಿನಲ್ಲಿ ಉದಕ ಕುಂಭ ದಾನಕ್ಕೆ ವಿಶೇಷ ಫಲ ಅನ್ನೋದು ಲಭಿಸುತ್ತದೆ. ಈ ಉದಕ ಕುಂಭವನ್ನು ವಸ್ತ್ರದಿಂದ ಮುಚ್ಚಿ ಬ್ರಾಹ್ಮಣರಿಗೆ ದಾನ ಮಾಡುವುದು ಸರ್ವ ವಿಧದಲ್ಲಿಯೂ ಕೂಡ ಶ್ರೇಷ್ಠ. ನಿಮಗೆ ಯಾವುದು ಲಭ್ಯವಿದೆಯೋ ಅದನ್ನು ದಾನದ ರೂಪದಲ್ಲಿ ಬಡಬಗ್ಗರಿಗೆ ದಾನ ಮಾಡಿ. ಇನ್ನು ಯುಗಾದಿಯ ಬಗ್ಗೆ ಪುರಾಣದಲ್ಲಿ ಏನು ಹೇಳುತ್ತದೆ ಅಂತ ಒಮ್ಮೆ ನೋಡೋಣ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ರಾವಣನನ್ನು ವಧಿಸಿ ಲಂಕೆಗೆ ಮರಳಿ ಬಂದ ದಿನ ಈ ಯುಗಾದಿಯ ದಿನವಾಗಿತ್ತು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಅಲ್ಲದೆ ಇಂದಿನ ದಿನವೇ ಶ್ರೀ ಮಹಾವಿಷ್ಣುವು ಮತ್ಸ್ಯಾವತಾರವನ್ನು ತಾಳಿದನೆಂಬುದು ಪ್ರತೀತಿ ಇದೆ. ಆದರೆ ಇದರಲ್ಲಿ ಚಂದ್ರಮಾನ ಮತ್ತು ಸೌರಮಾನ ಯುಗಾದಿ ಎಂಬ ಎರಡು ಪ್ರಭೇದಗಳು ಕೂಡ ಇವೆ. ವಿಶೇಷವಾಗಿ ಈ ಯುಗಾದಿ ಹಬ್ಬದಂದು ನಾವುಗಳು ಒಬ್ಬಟ್ಟು ಅಥವಾ ಹೋಳಿಗೆ, ತೆಂಗಿನಕಾಯಿ ಹೂರಣದಲ್ಲಿ ಮಾಡಿದಂತಹ ಹೋಳಿಗೆ ಅನ್ನೋದು ಬಹಳ ದಿನ ಇರದೆ ಕೆಡುವುದೆಂಬ ಭಾವನೆಯಿಂದ ನಾವುಗಳು ಕಡಲೆ ಅಥವಾ ತೊಗರಿ ಬೇಳೆಯ ಹೂರಣದಲ್ಲಿ ಮಾಡುವರು. ಸಂಜೆಯ ವೇಳೆ ಗುರು ಹಿರಿಯರ ಮನೆಗಳಿಗೆ ಹೋಗಿ ಅವರಿಗೆ ಕಾಲು ಮುಟ್ಟಿ ನಮಸ್ಕರಿಸಿ ಅವರ ಆಶೀರ್ವಾದ ಪಡೆಯುವರು. ಮನೆಯ ಹೆಂಗಸರು ಹೊಸದಾಗಿ ಬರುವ ಮಾವಿನಕಾಯಿಯಿಂದ ಉಪ್ಪಿನಕಾಯಿಯನ್ನು ಮಾಡುವರು. ಈಗ ನಾವು ಈ ಯುಗಾದಿಯಂದು ತಪ್ಪದೇ ಮಾಡಬೇಕಾದಂತಹ ವಿಧಿವಿಧಾನಗಳನ್ನು ತಿಳಿಯೋಣ. ಮೊದಲಿಗೆ ನಾವು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅಭ್ಯಂಗ ಸ್ನಾನವನ್ನು ಮಾಡಬೇಕು. ಎರಡನೇದಾಗಿ ಮನೆ ಬಾಗಿಲಿಗೆ ತೋರಣವನ್ನು ಕಟ್ಟಬೇಕು. ಮೂರನೇದಾಗಿ ಸಂವತ್ಸರ ಪೂಜೆಯನ್ನು ಮಾಡಬೇಕು. ಹಾಗೆಯೇ ನಾಲ್ಕನೇದಾಗಿ ಸೂರ್ಯೋದಯ ಸಮಯದಲ್ಲಿ ಬ್ರಹ್ಮಧ್ವಜವನ್ನು ಏರಿಸಿ ಅದಕ್ಕೆ ಪೂಜೆ ಅಥವಾ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಐದನೇದಾಗಿ ನಮ್ಮಯ ಕ್ಷಮತೆಗೆ ಅನುಸಾರವಾಗಿ ಶತಪತ್ರ ದಾನ ಮಾಡಬೇಕು. ಅಂದರೆ ನಿಮ್ಮ ಕೈಲಾದಷ್ಟು ದಾನ ಧರ್ಮ ಮಾಡಬೇಕು. ಆರನೇದಾಗಿ ಪಂಚಾಂಗ ಶ್ರವಣ ಮಾಡುವುದು. ಏಳನೇದಾಗಿ ಬೇವಿನ ಪ್ರಸಾದ ಸ್ವೀಕರಿಸಬೇಕು. ಎಂಟನೇದಾಗಿ ಭೂಮಿಯ ಉಳುಮೆ ಮಾಡಬೇಕು. ಮುಖ್ಯವಾಗಿ ವ್ಯವಸಾಯವನ್ನು ಮಾಡುವಂಥವರು ಈ ದಿನ ಉಳುಮೆ ಮಾಡುವುದು ಸರ್ವ ವಿಧದಲ್ಲೂ ಕೂಡ ಶ್ರೇಷ್ಠ. ಒಂಬತ್ತನೇದಾಗಿ ಈ ದಿನವನ್ನು ಆನಂದದಲ್ಲಿ ಕಳೆಯುತ್ತಾ ಸಾತ್ವಿಕತೆ ನೀಡುವಂತಹ ಪುರಾಣ ಕಥೆಗಳನ್ನು, ಭಾಗವತದ ಕಥೆಗಳನ್ನು ಕೇಳಬೇಕು. ಹತ್ತನೇದಾಗಿ ಸೂರ್ಯಾಸ್ತದ ಸಮಯದಲ್ಲಿ ಬ್ರಹ್ಮಧ್ವಜವನ್ನು ಇಳಿಸಬೇಕು. ಇಷ್ಟು ನಾವು ನಿಯಮಗಳನ್ನು ಅನುಸರಿಸಬೇಕು. ಹಾಗೆಯೇ ಕೆಲವೊಂದು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸುವಾಗ ಕೆಲವೊಂದು ನಿಯಮಗಳು ಇರ್ತಾವಲ್ಲ, ಮದ್ಯ ಮಾಂಸವನ್ನು ತೊರೆಯುವುದು, ಗುರು ಹಿರಿಯರನ್ನು ಗೌರವದಿಂದ ನೋಡುವುದು, ಯಾರೇ ಒಬ್ಬ ವ್ಯಕ್ತಿಯನ್ನು ಅಹಿತಕರ ಮಾತುಗಳಿಂದ ಚುಚ್ಚಿ ಮಾತನಾಡಬಾರದು. ಸಾಧ್ಯವಾದ ಮಟ್ಟಿಗೆ ನಾವು ದೈವಾರಾಧನೆಯಲ್ಲಿ ಕಳೆಯಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.